Welcome back YouTube channel. ಬನ್ನಿ ನೋಡೋಣ ಇವತ್ತು ಎಲ್ಲಿ ಹೋಗ್ತಿದ್ದೀವಿ ಅಂತ ನೋಡ್ತಿದ್ದೀರಾ ನೋಡಿ. ಮುಡುಕ್ತಾರೆ ಮುಡುಕ್ತಾರೆ ಹೆಂಗೆ ಕಾಣಿಸ್ತಿದೆ ನೋಡಿ. ಸಂಜೆ ಟೈಮಲ್ಲಿ ಪೂರ್ತಿ ಬೆಳಗಿನ ಜಾವ ಹೆಂಗೆ ಕಾಣಿಸ್ತಿದೆ ನೋಡಿ. ಲೈಟ್ ಯಾರು ಜನಗಳಿಲ್ಲ, ತುಂಬ ಅಂದರೆ ತುಂಬ ಚಳಿ. ನಾನು ನನ್ನ ಮಗ ಮತ್ತು ನಮ್ಮ ಮನೆಯವ್ರು ಮೂರು ಜನ ಹೋಗೋಣ ಅಂತ ಹೋಗ್ತಾಯಿದ್ದೀವಿ ನೋಡಿ. ಎಲ್ಲರೂ ಸ್ವೆಟರು ಟೋಪಿ ಹಾಕ್ಕೊಂಡು ಹೋಗ್ತಾಯಿದ್ದೀವಿ. ಮುಡುಕ್ತಾರೆ ನೋಡಿ ಎಷ್ಟು ನಿಶಬ್ದವಾಗಿದೆ. ಬೆಳಗ್ಗೆ ಹೊತ್ತು ಬಂದರೆ ಖಾಲಿನೇ ಇರಲ್ಲ. ಇದು ಬಂದು ನ ಮಳವಳ್ಳಿ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ. ಮಳವಳ್ಳಿ ಜಾತ್ರೆ ಆಯಿತು, ಸಿಡಿ ಹಬ್ಬ, ಅದರದ್ದು ಡೆಕೋರೇಷನ್ನು ಹೆಂಗೆ ಕಾಣಿಸ್ತಿದೆ ನೋಡಿ. ಸಿಡಿ ಹಬ್ಬಕ್ಕೆ ಎಲ್ಲ ಕಡೆ ಡೆಕೋರೇಷನ್ ಮಾಡವ್ರೆ ನೋಡಿ. ನಮ್ಮ ಮನೆ ನಮ್ಮ ಮನೆಯವರು ಮತ್ತು ನಮ್ಮ ಮಗ ಇಬ್ಬರು ಹೋಗ್ತಾವ್ರೆ ಮುಂದೆ, ನಾನು ಕೂಡ ಹಿಂದೆ ಹೋಗ್ತಾ ಇದ್ದೀನಿ ಬಸ್ ಸ್ಟ್ಯಾಂಡ್ಗೆ. ಬಸ್ಗೆ ಹೋಗೋಣ ಅಂತ ಬಸ್ಸಿಗೆ ಮಳವಳ್ಳಿಗೆ ಬಂದಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂತ ಮುಂದೆ ಹೇಳ್ತೀನಿ ಬನ್ನಿ. ನಿಮಗೆ ತಮ್ಲೈನ್ ನೋಡಿದಾಗಲೇ ಗೊತ್ತಾಗಿರುತ್ತೆ ಅನಿಸುತ್ತೆ ಎಲ್ಲಿ ಹೋಗ್ತಿದ್ದೀವಿ ಅಂತ. ನಾವು ಬೆಂಗಳೂರಿಗೆ ಹೋಗ್ತಾಯಿದ್ದೀವಿ ಇವತ್ತು. ಏನು ಮಳವಳ್ಳಿ ಎಲ್ಲ ಜಿಗಿಮಿಗಿ ಜಿಗಿಮಿ ಅಂತ ಲೈಟ್ ಅರೇಂಜ್ಮೆಂಟ್ ಮಾಡೋರೆ, ತುಂಬ ಚೆನ್ನಾಗೈತೆ. ಎಲ್ಲರೂ ಸ್ವೆಟರು ಟೋಪಿ ಹಾಕ್ಕೊಂಡಿದ್ದೀವಿ, ಹೋಗ್ತಾಯಿದ್ದೀವಿ ರೋಡಲ್ಲಿ. ಬಸ್ ಸ್ಟಾಪು ಎಲ್ಲ ತರಕಾರಿಗಳೆಲ್ಲ ಮಾಡೋಕೆ ಅಂಗಡಿ ಮಾರಾಟಕ್ಕೆ ಇಡೋಕ್ಕೆ ಅಂಗಡಿಗಳೆಲ್ಲ ಓಪನ್ ಮಾಡ್ತವ್ರೆ. ಹೋಗೋಣ ಅಂತ ಹೋಗ್ತಿದ್ದೀವಿ ನೋಡಿ. ರೋಡಲ್ಲಿ ತೋರಿಸ್ತೀನಿ ಡೆಕೋರೇಷನ್ ಎಲ್ಲ ಹೆಂಗೆ ಮಾಡೋರೆ ಅಂತ ಜಾತ್ರೆದು. ಬಸ್ ಸಿಕ್ತು, ಬಸ್ ಹತ್ಕೊಂಡು ಬಂದ್ವಿ. ಇಲ್ಲಿ ಮಾರಮ್ಮ ದಂಡನ ಮಾರಮ್ಮನ ದೇವಸ್ಥಾನ ಮಳವಳ್ಳಿಲಿ ಫೇಮಸ್ಸು ದಂಡನ ಮಾರಮ್ಮನ ದೇವಸ್ಥಾನ. ಜಾತ್ರೆ ಇರೋದ್ರಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡೋರೆ ದೇವಸ್ಥಾನ ಎಲ್ಲ. ತುಂಬ ಚೆನ್ನಾಗಿ ಜೋರಾಗಿ ನಡೀತದೆ. ವರ್ಷಕ್ಕೆ ಒಂದು ಸತಿ ಮಾರೋದು ಹಬ್ಬ ನಡೆಯೋದಿಲ್ಲಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡೋರೆ. ನಾವು ರೋಡಲ್ಲಿ ಹೋಗ್ತಾ ಇದ್ವಲ್ಲ ಅಂತ ಹಂಗೆ ಫೋಟೋ ವೀಡಿಯೋ ತೊಗೊಂಡ್ವಿ. ಮಳವಳ್ಳಿ ಅದು ಮಳವಳ್ಳಿ ಪೂರ್ತಿ ಡೆಕೋರೇಷನ್ ಮಾಡೋರೆ. ಲೈಟ್ ಅರೇಂಜ್ಮೆಂಟ್ ಅಂತೂ ಸೂಪರಾಗಿ ಮಾಡೋರೆ. ಹೋಗ್ತಾ ಇರೋ ಟೈಮಲ್ಲಿ ನಾನು ನನ್ನ ಮಗ ಮತ್ತು ನಮ್ಮ ಮನೆಯವರು ಮೂರು ಜನನು, ಅವರಿಬ್ಬರು ಹಿಂದೆ ಸೀಟಲ್ಲಿ ಕೂತಿದ್ರು, ನಾನು ಮುಂದೆ ಸೀಟಲ್ಲಿ ಕೂತಿದ್ದೆ. ನಮ್ಮ ಮಗ ಮಾತಾಡ್ತಾನೆ, ನಮ್ಮ ಮನೆಯವರು ಮತ್ತು ನಮ್ಮ ಮಗ ಇಬ್ಬರು ಒಂದು ಸೀಟಲ್ಲಿ ಕೂತ್ಕೊಂಡು ಮಾತಾಡ್ತವ್ರೆ, ನಾನು ಮುಂದಿನ ಸೀಟಲ್ಲಿ ಕೂತಿದ್ದೆ. ಅಷ್ಟರೊಳಗೆ ನಮ್ಮ ರಿಲೇಟಿವ್ ಒಬ್ಬರು ಸಿಕ್ಕಿದ್ರು ಅಲ್ಲೇ ಮಳವಳ್ಳಿಲಿ, ಅದೇ ಬಸ್ ಹತ್ಕೊಂಡಿದ್ರು. ಅಲ್ಲ ನಮ್ಮ ರಿಲೇಷನ್ದು ಒಂದು ಪಾಪು ಸಿಕ್ಕಿತ್ತು, ತುಂಬ ಮಾತಾಡ್ತಾಯಿತ್ತು ನಮ್ಮ ಮಗನ ಜೊತೇಲಿ. ಎಷ್ಟು ಆ್ಯಕ್ಟಿವ್ ಆಗಿದೆ ಅಂದರೆ ಪಾಪು ತುಂಬ ಚೆನ್ನಾಗಿ ಮಾತಾಡುತ್ತೆ ನೋಡಿ. ಅದಕ್ಕೆ ಖುಷಿ ಪಾಪು ನೋಡಿ ಎಲ್ರೂ ಮಾತಾಡ್ಸೋಕ್ಕೆ ತುಂಬ ಖುಷಿ ಆಯ್ತಿತ್ತು. ಪಾಪು ಅಂತೂ ಎಷ್ಟು ಮಾತಾಡುತ್ತೆ ಅಂದರೆ ಅದ್ರ ಜೊತೆ ಮಾತಾಡ್ತಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾಯಿತ್ತು ಪಾಪುನೂ. ಅವರು ಕೂಡ ನಾವು ಹೋಗೋ ಬಸ್ಸಲ್ಲೇ ಸಿಕ್ಕಿದ್ರು ಅವ್ರೂ. ನಾವು ಹೋಗ್ತಾಯಿದ್ವಿ, ಅವರು ಬೆಂಗ್ಳೂರಿಗೆ ಹೋಗ್ತಾಯಿದ್ರು. ನಮ್ಮ ಮಗ ಮಾತಾಡ್ಸೋಣ ಶೇಕ್ ಹ್ಯಾಂಡ್ ಕೊಡು ಅಂತೆಲ್ಲ ಕೇಳ್ತಾಯಿದ್ದ, ಪಾಪು ಕೊಡಲೇ ಇಲ್ಲ.
ಪಾಪಕ್ಕೆ ತುಂಬ ಖುಷಿ ಆಯಿತು. ನಮ್ಮ ಮಗಂಗೂ ಕೂಡ ತುಂಬ ಕೂತಿದ್ದ ಬೇಜಾರಾಗಿ, ಪಾಪು ಸಿಕ್ಕಿದ್ಮೇಲೆ ಖುಷಿ ಪಟ್ಟ ಅವನು, ಮಾತಾಡ್ತಾ ಇದ್ದ ಪಾಪು ಜೊತೇಲಿ. ಅಷ್ಟರೊಳಗೆ ಬಸ್ ಸ್ಟಾಪಿಗೆ ಬಂದ್ವಿ. ಸ್ಯಾಟ್ಲೈಟ್ಗೆ, ಬೆಂಗಳೂರು ಸ್ಯಾಟ್ಲೈಟ್ ಬಸ್ ಸ್ಟಾಪಿಗೆ ಬಂದಿದ್ದೀವಿ ನೋಡಿ. ನಮ್ಮ ಮನೆಯವರು ಮತ್ತು ನಮ್ಮ ಮಗ ಇಬ್ಬರು ನಡ್ಕೊಂಡು ಹೋಗ್ತಾವ್ರೆ ಸ್ಯಾಟ್ಲೈಟ್ಗೆ. ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಆಟೋ ಕೇಳಿದ್ವಿ, ಆಟೋ ಬರಲ್ಲ ಅಂತಂದರು. ಅಷ್ಟರೊಳಗೆ ನಮ್ಮ ಚಿಕ್ಕಮ್ಮ ಫೋನ್ ಮಾಡಿ, ಇಲ್ಲ ನಾವು ಬರ್ತೀವಿ, ಬಸ್ ಸ್ಟಾಪಲ್ಲಿರಿ ನಾವೇ ಬರ್ತೀವಿ ಅಂತ ಫೋನ್ ಮಾಡಿದ್ರು. ನಮ್ಮ ಮಗ ಮತ್ತು ನನ್ನ ಮನೆಯವರು ಮೂರು ಜನನೂ ಹೋಗ್ತಾಯಿದ್ದೀವಿ. ಎಲ್ಲ ಸ್ವೆಟ್ರ್ ಹಾಕೊಂಡು ಸ್ವೆಟ್ರ್ ಹಾಕೊಂಡು ಹೋಗ್ತಾಯಿದ್ದೀವಿ ಮೂರು ಜನನೂ. ಅವ್ನು ಬೇಕು ಬೇಕು ಅಂತ ವೀಡಿಯೋ ಹಿಂದೆ ಹೋಗ್ತಾಯಿದ್ದ, ನನ್ನ ಹಿಡಿಬೇಡ ನನ್ನ ಹಿಡಿಬೇಡ ವೀಡಿಯೋದಲ್ಲಿ ಅಂತ. ಆಮೇಲೆ ಅಷ್ಟರೊಳಗೆ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಪ್ಪನ ನಮ್ಮ ಚಿಕ್ಕಮ್ಮನ ಮಗ ಇಬ್ಬರು ಕೂಡ ಬಂದರು ನಮ್ಮನ್ನು ಪಿಕಪ್ ಮಾಡ್ಕೊಂಡು ಹೋಗೋಕ್ಕೆ. ಕರ್ಕೊಂಡು ಹೋಗ್ತಾವ್ರೆ. ನಮ್ಮ ಮನೆಯವ್ರು ನಮ್ಮ ಚಿಕ್ಕಪ್ಪನ ಗಾಡೀಲಿ ಕೂತಿದ್ರು, ನಾನು ನಮ್ಮ ಚಿಕ್ಕಮ್ಮನ ಮಗನ ಗಾಡೀಲಿ ಕೂತ್ಕೊಂಡು ಹೋಗ್ತಾಯಿದ್ದೀವಿ ಮೂರು ಜನನೂ. ಅವ್ರು ಎಲ್ಲಿರೋದು ಅಂದರೆ ಅಗ್ರಹಾರ ನೋಡಿ, ಆನಂದ್ ಭವನ್ ಇದು ಸ್ಯಾಟ್ಲೈಟ್ ಹತ್ರ ಒಳ್ಳೆ ಹೋಟೆಲು. ಹಾಗೆ ಹೋಗ್ತಾಯಿದ್ವಿ. ಅವರು ಬಾಪೂಜಿ ನಗರದ ಮೇಲೆ ಹೋಗ್ತವ್ರೆ ನೋಡಿ, ಕರ್ಕೊಂಡು ಹೋಗ್ತವ್ರೆ ಮನೆಗೆ. ಮೂರು ಜನನೂ ಹೋಗ್ತಾಯಿದ್ದೀವಿ. ಏಂತಕ್ಕೆ ಹೋಗ್ತಾಯಿದ್ದೀವಿ ಅಂದರೆ ನಮ್ಮ ಅತ್ತೆ ನೋಡೋಕೆ ಹೋಗ್ತಾಯಿದ್ದೀವಿ ಬೆಂಗಳೂರಿಗೆ. ತುಂಬ ದಿವಸ ಆಗಿತ್ತು ನಮ್ಮ ಅತ್ತೆ ನೋಡೋಕ್ಕೆ ಹೋಗೇ ಇರಲಿಲ್ಲ. ನಾನು ಮತ್ತು ನಮ್ಮ ಮನೆಯವರು ನಮ್ಮ ಮಗ ಮೂರು ಜನ ಕೂಡ ಹೋಗೋಣ ನೋಡ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ರಜೆ ಇತ್ತಲ್ಲ ಅಂತ ಹೋಗ್ತಾಯಿದ್ದೀವಿ ಶನಿವಾರ. ನೋಡಿ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಬಾಪೂಜಿ ನಗರದ ಮೇಲೆ ಹೋಗ್ತಾಯಿದ್ದೀವಿ. ಯಾರೆಲ್ಲ ಸ್ಯಾಟಲೈಟ್ ಹತ್ರ ನೋಡಿರ್ಬೋದು ಆಲ್ಮೋಸ್ಟ್ ಬಾಪೂಜಿ ನಗರ ಹತ್ರ. ಅಲ್ಲಿ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಇದೆ, ತೋರಿಸ್ತೀನಿ ಬನ್ನಿ, ಮುಂದೆ ಕಾಣಿಸುತ್ತೆ ನೋಡಿ, ಕಾಣಿಸ್ತಿದೆಯಾ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು? ಹೋದ್ವಿ ಮನೆ ಹತ್ರ. ಇನ್ನೇನು ಮನೆ ಹತ್ರ ಹೋದ್ವಿ. ನಮ್ಮ ಮಗ ಗೇಟ್ ತಗೊಂಡು ಮನೆಗೆ ಹೋಗ್ತಾವನೆ. ಅವ್ರ ಅತ್ತೆ ಮನೆಗೆ ಬಂದೆ ಅಂತ ತುಂಬ ಖುಷಿಯಾಗಿ ಓಡ್ತಾವನೆ ಮನೆ ಒಳಗಡೆಗೆ ಹೋಗ್ತೀನಿ ಅಂತ. ಇದು ನಮ್ಮ ಚಿಕ್ಕಮ್ಮನ ಮನೆ. ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಮನೆಯವರ ಅಕ್ಕನ ಮನೆ ಇದು, ಅಗ್ರಹಾರದಲ್ಲಿರೋದು. ಎಲ್ಲರೂ ಅವ್ರ ಮನೆ ಸ್ವಂತ ಮನೆ ಇದು, ಅಲ್ಲೇ ಇರೋದವರು. ಇಲ್ಲಿ ಹೋಗ್ತಾವನೆ ಮನೆಗೆ. ಒಂದನೇ ಫ್ಲೋರಲ್ಲಿ ಬಾಡಿಗೆ ಕೊಟ್ಟವ್ರೆ, ಎರಡನೇ ಫ್ಲೋರಲ್ಲಿ ಅವ್ರು ಅವರೇ ನೋಡಿ ಅವ್ರ ಮನೆ ಇದು. ಬನ್ನಿ ಒಳಗಡೆ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೆಕ್ಸ್ಟು ನಮ್ಮ ಮಗ ಮನೆ ಒಳಗಡೆ ಹೋದ. ಸಂಜೆ ಅಲ್ವಾ, ಹೆಂಗೆ ಕಾಣಿಸ್ತಿದೆ ಡೋರೆಲ್ಲ ನೋಡಿ. ತುಟಿ ನಂಗೆ ಇವ್ರ ಮನೇಲಿ ಈ ಡೋರ್ ಅಂದ್ರೆ ನಂಗೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಮಾಡಿಸೋರೆ ಡೋರ್. ನಂಗೆ ಈ ಡೋರ್ ಅಂದರೆ ತುಂಬ ಚೆನ್ನಾಗಿ ಮಾಡ್ಸೋರೆ, ತುಂಬ ಇಷ್ಟ ನನಗೆ. ಇವ್ರ ಮನೇಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಈ ಡೋರೇ. ಅವಾಗಿಂದನೂ ತುಂಬ ಇಷ್ಟ ಆಯಿತು ನನಗೆ. ನೋಡಿ ನಮ್ಮ ಚಿಕ್ಕಮ್ಮ ಮತ್ತು ಅವ್ರ ಅಳಿಯ ಇಬ್ಬರು ಕೂಡ ಮಾತಾಡ್ತಾರೆ. ಅವ್ರ ಅಳಿಯಂಗೆ ತಿಂಡಿ ಕೊಡ್ತಾರೆ ನೋಡಿ. ಇವರೇ ನಮ್ಮ ಅತ್ತೆ. ನಮ್ಮ ಅತ್ತೆಗೆ ಹುಷಾರಿರ್ಲಿಲ್ಲ ನೋಡೋಕ್ಕೆ ಅಂತ ನಾನು ನಮ್ಮ ಮನೆಯವರು ಮಗ ಮೂರು ಜನ ಬಂದ್ವಿ ನೋಡಿ. ಒಂದು ಫಿಶ್ ಟ್ಯಾಂಕ್ ಇಟ್ಟವ್ರೆ. ನಮ್ಮ ಚಿಕ್ಕಮ್ಮನ ಮಗನಿಗೆ ಫಿಶ್ ಟ್ಯಾಂಕ್ ಅಂದರೆ ತುಂಬ ಇಷ್ಟ. ಫಿಶ್ಗಳೆಲ್ಲ ತುಂಬ ಚೆನ್ನಾಗಿ ಸಾಕ್ತಾನೆ. ಇವನೇ ತೋರಿಸ್ತೀನಿ ನೋಡಿ, ಇವನಿಗೆ ಫಿಶ್ ಟ್ಯಾಂಕ್ ಅಂದರೆ ಇಷ್ಟ. ಇವನ ಹೆಸರು ಜಯಂತ್ ಅಂತ. ಅವ್ನು ನೋಡಿ ಅವನದೇನೋ ಫೈಲ್ಗಳೆಲ್ಲ ರೆಡಿ ಮಾಡ್ಕೊತಾನೆ ನಾಳೆ ಕಾಲೇಜ್ಗೆ ಹೋಗೋಕ್ಕೆ ಏನೇನೋ ಬೇಕು ಅಂತ ರೆಡಿ ಮಾಡ್ಕೊತಾನೆ. ಇದೊಂದು ರೂಮು, ಇದೊಂದು ಬಚ್ಚಲು ಮನೆ.
ಚಿಕ್ಕದಾಗಿದ್ರು ನೀಟಾಗಿ ಚೆನ್ನಾಗಿ ಮಾಡ್ಕೊಂಡವ್ರೆ, ಚಿಕ್ಕದಾಗೆ ಚೆನ್ನಾಗಿ ಮಾಡ್ಕೊಂಡವ್ರೆ. ನನ್ನ ಮಗ ಬಾಳೆಹಣ್ಣು ತಿಂತ ಕೂತವನೆ. ನಮ್ಮ ಚಿಕ್ಕಮ್ಮ ಜಾಗ ಬಿಟ್ಟರು ಅಡುಗೆ ಮನೆಗೆ ಹೋಗು ಅಂತ. ಇದು ಅಡುಗೆ ಮನೆ, ಅಡುಗೆ ಮಾಡ್ತವ್ರೆ ನಮ್ಮ ಚಿಕ್ಕಮ್ಮ. ಎಲ್ಲರೂ ಬಂದಿದ್ವಲ್ಲ ಅಂತ ಅಡುಗೆ ಮಾಡ್ತಾವ್ರೆ, ಅಡುಗೆ ಆಗ್ತಿದೆ. ಹಾಗೆ ನಾನು ಕೂತಿದ್ನಲ್ಲ ಅಂದ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡಿಕೊಂಡೆ. ಹಂಗೇ ಚಿಕ್ಕದಾಗೆ ಇದೆ ಅಡುಗೆ ಮನೆ, ತುಂಬ ಚೆನ್ನಾಗಿ ಮಾಡ್ಸಾರೆ ಅಡುಗೆ ಮನೆ ಎಲ್ಲ. ನೋಡಿ ನಮ್ಮ ಅತ್ತೆಯವರು, ಮನೆಯವರು ನಮ್ಮ ಅತ್ತೆ ಇಬ್ಬರು ಕೂತ್ಕೊಂಡು ಮಾತಾಡ್ತವ್ರೆ. ನಾವು ಅತ್ತೆ ಅನ್ನಲ್ಲ, ಅಮ್ಮ ಅಂತಲೇ ಕರೆಯೋದು. ಇದೊಂದು ರೂಮು, ಇದು ಬಾಲ್ಕನಿ ಹೊರ್ಗಡೆ. ಇಲ್ಲೊಂದು ವಾಶ್ ಬಾತ್ರೂಮ್ ಇದೆ ನೋಡಿ, ಕಾಣಿಸ್ತಿರ್ಬೋದು. ಹೊರ್ಗಡೆನೂ ಕಾಣಿಸ್ತಿದೆ. ಒಂದು ನಾಲ್ಕೈದು ಪಾಲ್ಟ್ ಇಟ್ಟವ್ರೆ ನಮ್ಮ ಚಿಕ್ಕಮ್ಮ. ನೋಡೋಕೆ ತುಂಬ ಚೆನ್ನಾಗಿದೆ ಮನೆ. ಇದು ನಮ್ಮ ಚಿಕ್ಕಮ್ಮನ ಮನೆ. ಹಿಂಗಿದೆ ನಮ್ಮ ಮನೆ, ಹಿಂಗಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ. ಒಂದು ಫೋಟೋ ಹಾಕೋರೆ. ಎಲ್ಲ ಕಬೋರ್ಡ್ಗಳು ಚಿಕ್ಕದಾಗಿ ನೀಟಾಗಿ, ಡೋರೆಲ್ಲ ಟೀಕುಡ್ಡು ತುಂಬ ಚೆನ್ನಾಗಿ ಮಾಡಿಸವ್ರೆ. ನಾವು ಬೆಂಗ್ಳೂರಿಗೆ ಹೋಗಿ ಬರೋಣ ಅಂತ ಬಂದಿದ್ದಾಗ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಟಿ ವಿ ಓಡ್ತಾ ಇದೆ, ಎಲ್ಲರೂ ಕೂತ್ಕೊಂಡು ಮಾತಾಡ್ತವ್ರೆ. ಇದು ಕಂಟಿನ್ಯೂಷನ್ ಲಾಗ್ ನೆಕ್ಸ್ಟ್ ಲಾಗಲ್ಲಿ ಹಾಕ್ತೀನಿ ಏನಾಯಿತು ಅಂತ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.